ಪಾಟ ವರ್ಕ್. ಇದು ನಮ್ಮ ವಿಜು ಮೇಸ್ತ್ರಿ ಅವ್ರ ಗ್ಯಾರೇಜ, ಇನ್ನೂ ಬಂದಿಲ್ಲ ಅವ್ರು. ಬಂದ್ಮ್ಯಾಗ ನಮ್ಮ ವಿಜು ಮೇಸ್ತ್ರಿ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಊರಾಗಿದ್ರೆ ಬರೀ ಅಡ್ಡಾಡೋದು ಅಡ್ಡಾಡೋದಾಗುತ್ತೆ ಹಣೆವಾರ ನಮ್ದು.
ನಾ ಡ್ರೈವರ, ನೀ ನನ್ನ ಲವ್ವರ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದ್ರಿ ಅನ್ಕೊಂತೀನಿ. ನಾನು ಆರಾಮದೀನಿ. ಇವತ್ತಿನ ಲಾಗ್ ಏನಂದ್ರೆ ಬಾಗಲಕೋಟೆ ಹೊಂಟಿ ನಾನು. ಅಂದ್ರೆ ಗಾಡಿ ಕೆಲಸ ಮಾಡಿಸ್ಬೇಕು, ಪಾಟ ಕೆಲಸ ಮಾಡಿಸ್ಬೇಕು. ಪಾಟ ಭಾಳ ದಿನ ಆತ ಕೆಲಸ ಮಾಡಿಸಿರ್ಲಿಲ್ಲ. ಪಾಟ ಸಿಮ್ಸ ಬುಷ್ ಪಾಟ ಹಾಕ್ಸ್ಬೇಕು. ಮತ್ತು ಪಂಪ್ ಒಂದು ಸ್ವಲ್ಪ ಮೈಲೇಜ್ ಬರೋದು ಗಾಡಿ, ಮ ಪಂಪ್ ಕೆಲಸ ಮಾಡಿಸ್ಬೇಕು. ಪಂಪ್ ಕೆಲಸ ಮಾಡಿಸ್ಕೊಂಡು ಟೈರು ಗೀರು ತುಂಬ ಸಿಕ್ಕಾಪಟ್ಟೆ ಕೆಲಸ ಐತಿ ಗಾಡಿದು. ಅದಕ್ಕೆ ಗಾಡಿ ಸ್ಟಾಪ್ ಮಾಡಿಬಿಟ್ಟಿನಿ ಸದ್ಯ. ಅದೇನೈತಿ ಎಲ್ಲ ಕೆಲಸ ಮಾಡಿಸ್ಕೊಂಡು ಸ್ಟಾರ್ಟ್ ಮಾಡ್ಬೇಕಂತ. ಇಲ್ಲಿಂದ ಬೈಕ್ ತೊಗೊಂಡು ಹೊಂಟಿನ ಬಾಗಲಕೋಟೆಗೆ. ಕಾರ್ ಅಲ್ಲೇ ಐತಿ, ಅಣ್ಣ ಒಬ್ರು ಕಾರ್ ತೊಗೊಂಡು ಹೋಗ್ಯಾರ. ಬೈಕ್ ತೊಗೊಂಡ ಬಾಗಲಕೋಟೆಗೆ ಹೋಗಿ ಗ್ಯಾರೇಜ್ ಹತ್ರ ಹೋಗಿ ನಮ್ಮ ವಿಜು ಮೇಸ್ತ್ರಿ ಅವ್ರ ಗ್ಯಾರೇಜ್ ಬಗ್ಗೆ ನಿಮ್ಗೆ ಹೇಳ್ಬೇಕು. ಅಲ್ಲೇ ಹೋಗಿ ಗ್ಯಾರೇಜ್ ಮುಂದೆ ಎಲ್ಲ ಹೇಳ್ತೀನಿ, ಬನ್ನಿ ಹೋಗೋಣ. ಇದು ನಮ್ಮ ಆಟೋ ನಗರ, ಅಲ್ಲಿದ್ದದ್ದು ನಮ್ಮ ಗಾಡಿ. ಬರೀ ಬೈಕ್ ಸೈಡ್ ಹಚ್ಚಿ ಗಾಡಿ ಹತ್ರ ಹೋಗಿ ಗಾಡಿ ಸ್ಟಾರ್ಟ್ ಮಾಡ್ಬೇಕು. ಹ್ಞೂ ಇಲ್ಲಿ ನಿಂತದ್ದು ನಮ್ಮ ಅಂಬಾರಿ ಭೀಮಾ. ಇದು ನಮ್ಮ ವಿಜು ಮೇಸ್ತ್ರಿ ಅವ್ರ ಗ್ಯಾರೇಜ, ಇನ್ನೂ ಬಂದಿಲ್ಲ ಅವ್ರು. ಬಂದ್ಮ್ಯಾಗ ನಮ್ಮ ವಿಜು ಮೇಸ್ತ್ರಿ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ನಮ್ಮೆಲ್ಲ ಗಾಡಿ ವರ್ಕ್ ಆಗೋದು ಇಲ್ಲೇ ನಮ್ಮ ವಿಜು ಮೇಸ್ತ್ರಿ ಅವ್ರ ಕಡೆನ. ಈಗ ಇನ್ನೊಂದು ಗಾಡಿ ನಮ್ದು Canter seven four one eight ಅದು ಖಾಲಿ ಆಗತೈತಿ. ಅದು ಖಾಲಿ ಆದ್ರೆ ಅದು ಒಂದು ಸ್ವಲ್ಪ ಏನೋ ನೌಸಲ್ದು ಪೈಪ್ ಕಟ್ ಆತು ವಾಪಸ್ ಜಾಸ್ತಿ. ಅದ್ರ ಸಲ ಅದೊಂದು ತಂದು ಮಾಡಿಸ್ಬೇಕು. ಅದು ಖಾಲಿ ಆದ ತಕ್ಷಣ ಬರ್ತೈತಿ. ನಮ್ಮ ಮುಂಬಾರಿ ಸ್ಟಾರ್ಟ್ ಮಾಡ್ಬೇಕು ಇನ್ಮ್ಯಾಗ. ನಮ್ಮ ವಿಜು ಮೇಸ್ತ್ರಿ ಅವ್ರು ಬಂದ್ರೆ ಮೆಟ್ಟು ಮಾಡಿಸ್ತಾನೆ ನಿಮ್ಗೆ. ಅವ್ರದ್ದ ಇದು ಗಾಡಿ. ನೋಡಬಹುದು ಟೈರ್ ಹೆಂಗಾಗ್ಯಾವ ಇಲ್ಲಿ, ಪೂರ್ತಿ ಏನೂ ಉಳ್ದಿಲ್ಲ ಟೈರ್ ಒಳಗಡೆ. ಇನ್ನೊಂದು ಎರಡು ತಿಂಗಳು ನಡೀತಿದ್ದೆವು ಟೈರ್. ಏನು ಮಾಡೋಕ್ಕಾಗಲ್ಲ, ಗಾಡಿ ಸಿಕ್ಕೊಂದೈತಲ್ಲ, ರೋಲ್ ಹೊಡೆದೈತೆ ಗಾಡಿ ಪೂರ್ತಿ. ತೆಗಿಬೇಕಾದ್ರೆ ಅಪರಿ, ಯಾಕಂದ್ರೆ ಗಾಡಿ ಅಷ್ಟು ಸಿಕ್ಕಾಕೊಂಡೇ ಇರ್ತದೆ, ಇಲ್ಲಾಂದ್ರೆ ಪಲ್ಟಿ ಆಗೋ ಸಿಚುವೇಶನ್ದಾಗಿತ್ತು. ಅದಕ್ಕೆ ತಿರುಗಿಸಿದ ಹಿಂಗಾಗ್ಯಾವು. ಪಾಟ ವರ್ಕ್ ಈ ಕಡೆ ಸೆಟ್ಟಿಂದ ಎಲ್ಲ ವರ್ಕ್ ಕಂಪ್ಲೀಟ್ ಆಗೈತಿ. ಈಗ ಫಿಟ್ ಮಾಡತ್ತಾರ. ಇನ್ನು ಆ ಕಡೆ ತೋರಿಸ್ತೀನಿ ನಿಮ್ಗೆ. ಟೈರ್ ನೋಡ್ಬೋದು, ಗಾಡ್ಯಾಗ ಯಾವ ಟೈರ್ ಕರೆಕ್ಟಾಗಿ ಇಲ್ಲ. ಈಗ ಏನು ಇದೆಲ್ಲ ವರ್ಕ್ ಆದ್ಮ್ಯಾಗ ಇನ್ನು ಪಾಟ ಕೆಲಸ ಆಗ ಆಲ್ಮೋಸ್ಟ್ ಆಗಕ್ಕೆ ಬಂತ ನೋಡ್ಬೋದು. ಈ ಸೆಟ್ನು ಎಲ್ಲ ಆಗೈತಿ. ಇದೆಲ್ಲ ಆದ್ಮ್ಯಾಗ ಪಂಪಿನ ಒಂದು ಕೆಲಸ ಆದ್ಮ್ಯಾಗ ಆ ಲಾಸ್ಟಿಗೆ ಟೈರ್ ಹಾಕೋದು. ಈ ಕಡೆ ನೋಡ್ಬೋದು ಪೂರ್ತಿ ಕಂಪ್ಲೀಟ್ ಆಯ್ತು. ಟೈಮ್ ಈಗ ರಾತ್ರಿ ಹತ್ತುವರೆ. ಎಲ್ಲ ಪಾಟ ಸೆಟ್ಟಿಂದ ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು. ಇದು ಸೆಕೆಂಡ್ ಪಂಡಿದ ಒಂದು ಉಳಿದಿತ್ತು, ಒಂದು ಪೀಸ್ ಪಾಟ ಕಟ್ಟಾಗಿತ್ತು, ಅದನ್ನು ಹಾಕಿದ್ವಿ. ಪೂರ್ತಿ ಕಂಪ್ಲೀಟ್ ಆಯ್ತು ಈಗ.
The next morning.
ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ಹೆಂಗದ್ರಿ? ಎಲ್ಲ ಆರಾಮದ್ರ ಅನ್ಕೊಂತೀನಿ. ಇವತ್ತ ಏನಂದ್ರ ಮುದೋಕ್ ಹೊಂಟೀವಿ, ಗಾಡಿದ ಪಂಪ್ ಕೆಲಸ ಮಾಡಕ್ ಬಿಟ್ಟು ಬಂದಿದ್ದೆ.
ಯಾರು ಈ ಗಾಡಿ ಎಲ್ಲ ಅಲ್ಲೇ ಬಾ ಇನ್ನೂ ಬಾಗಲಕೋಟ್ನ್ಯಾಗ ಐತಿ. ಎರಡ್ ಮೂರ್ ದಿನ ಆಯ್ತು ರಿಪೇರಿ ಮಾಡ್ಸಕಂತ. ನಿನ್ನೆ ಏನೋ ವಿಡಿಯೋ ಮಾಡೋದ್ ಆಗ್ಲಿಲ್ಲ. ಈಗ ಮತ್ತೆ ಮುಧೋಳ್ ಹೊಂಟಿನ ಗಾಡಿ ತಗೊಂಡ ಅಲ್ಲೇ ಪಂಪ್ ಕೆಲ್ಸಕ್ಕೆ ಹೊಂಟಿವಿ, ರೆಡಿ ಆಗೈತಿ. ಈಗ ಹನ್ನೊಂದ್ ಗಂಟೆಗೆ ಕೊಡ್ತಂತ ಹೇಳ್ಯಾರ. ಅದಕ್ಕ ಹೊಂಟಿನ ಪಂಪ್ ತೊಗೊಂಬಂದು ಮತ್ತೆ ಎರಡು ಹೊಸ ಬ್ಯಾಟ್ರಿ ಹೇಳಿ ಲೋಕಾಪುರದಾಗ ಲೋಕಾಪುರದಾಗ ಎರಡು ಬ್ಯಾಟ್ರಿ ಹಾಕೊಂಡ್ ಬರ್ಬೇಕು.
ಚಾಚಾ ನಮ್ಮ ಗಾಡಿದ ಟ್ಯಾಬ್ಲೆಟ್ ಕವರ್ ಪ್ಯಾಕಿಂಗ್ ಹಾಕತ್ತಾರ. ಮುಧೋಳ್ ಹೊಂಟಿನ ಅಂತ ಏನು ಹೇಳಿದ್ನಲ್ಲ, ಮುಧೋಳ್ ಹೋಗ್ಬೇಕು ಅನ್ನೋದ್ರಾಗ ಅವರ ಫೋನ್ ಮಾಡಿದ್ರೆ ಹೊಂಟಿದ್ದೆ ದಾರ್ಯಾಗಿದ್ದೆ. ಅವರ ಫೋನ್ ಮಾಡಿ ನಾನು ಬಸ್ಸಿಗೆ ಇಟ್ಟು ಕಳಿಸ್ತೀನಿ ಅಂತಂದ್ರೆ ಮತ್ತು ಅಲ್ಲಿಂದ ಮೆ ಸೀದಾ ಗ್ಯಾರೇಜ್ಗೆ ಬಂದೆ. ಅವ್ರದ್ದು ಒಂದು ಸ್ಕೂಟಿ ತೊಗೊಂಡು ಬಂದೈತೆ ಫೋನ್ ಮಾಡಿದ್ರೆ ಈ ಪಂಪ್ ತರಕ್ಕೆ ಹೊಂಟೀನಿ. ಒಂದು ಅರ್ಧ ಗಂಟೆ ನಮ್ಮ ನವನಗರ ಬಸ್ ಸ್ಟ್ಯಾಂಡ್ನಾಗ ಕಾದಿದ್ದಕ್ಕೆ ಈಗ ಪಂಪ್ ಬಂತ. ನಮ್ಮ ವಿಜಯ ಮಿಸ್ತ್ರಿ ಅವ್ರದ್ದು ಸ್ಕೂಟಿ ಇದೆ, ಅವ್ರದ್ದು ತೊಗೊಂಡ್ ಬಂದಿದ್ದೆ. ನಮ್ಮ ಚಾಚಾ ಕೆಳಗಡೆ ಇಸ್ಕೊಂಡು ಏನು ಚೆಕ್ ಮಾಡ್ಬೇಕು ಅವ್ರು ಇನ್ನು ಪಂಪಿಂದ ಏನೇನು ಕಳ್ಸ್ಯಾರ ಏನೇನಿಲ್ಲ ಅಂತೇಳಿ.
ಬಾಡಿ ರೀ ಹೆಡ್ ಒಂದು ಹಾಕ್ಯಾನ.
ಮೂವತ್ತ
ಮೂವತ್ತಾರು ಸಾವಿರ. ಹೆಡ್ ಇರ್ಬೇಕು ಅದು ಹೆಡ್.
ಇದು ಪಂಪ್ ಒಳಗಿನ ಹೆಡ್. ಇದು ಒಂದಕ್ಕೆ ಹನ್ನೆರಡು ಸಾವಿರದ ಚಿಲ್ಲರೆ ಬಿತ್ತ. ಬಿಲ್ ನೋಡ್ಬೋದು, ಮೂವತ್ತಾರು ಸಾವಿರದ ಒಂಬೈನೂರ ಹದಿನೇಳು ರೂಪಾಯಿ ಬಿಲ್ ಆಗೈತಿ. ಇವು ನಮ್ಮ ಗಾಡಿ ನೌಸಲ್ಗಳು ಇವೆಲ್ಲ ಚಾಚಾ ತೆಗೆದು ಎಲ್ಲ ಚೆಕ್ ಮಾಡಕತ್ತಾನ, ಕರೆಕ್ಟಾಗಿ ಕಳ್ಸ್ಯಾರಿಲ್ಲ ಅಂತೇಳಿ.
ಇದೇನ್ ನೋಡಾಕತ್ತೀರಿ, ಟಾಟಾ ಬಿ ಎಸ್ ತ್ರೀ ಚೌದಾ ಟೈರ್ ಇಂಜನ್ ಇದೆ. ಇಂಜನ್ ಬಿಚ್ಚಾರ ವರ್ಕ್ ಮಾಡ್ಬೇಕು ಮಾಡತ್ತಾರ ಇಮ್ನಾಗ. ಇವ್ರು ನಮ್ಮ ಸುನೀಲ್ ಅವರು, ಇವರು ಮೇಸ್ತ್ರಿನ ಇಲ್ಲೇ. ನಮ್ಗೆ ಇಲ್ಲಿ ಬಾಗಲಕೋಟೆ ಸುತ್ತಮುತ್ತ ನಿಮ್ಗೆ ಏನೋ ಗಾಡಿದ ಏನೋ ಸಮಸ್ಯೆ ಆದರೂ ನಮ್ಮ ವಿಜು ಮೇಸ್ತ್ರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ನಾನು ಸ್ಕ್ರೀನ್ ಮ್ಯಾಗ ಹಾಕಿರ್ತೀನಿ. ಎನಿ ಟೈಮ್ ಬಂದು ಎಲ್ಲ ಕಡೆ ವರ್ಕ್ ಮಾಡ್ಕೊಡ್ತಾರೆ.
ನಮ್ಮ ಗಾಡಿ ಪಂಪ್ ಇದೆ ರೆಡಿ ಆಗಿದ್ದೆ. ಇದೇನು ನೋಡತ್ರಿ, ಇದು ಮ್ಯಾಗಿನ ಬಾಡಿ, ಇದಕ್ಕೆ ಏಳು ಸಾವಿರದ ಚಿಲ್ಲರೆ. ಇದು ಹೆಡ್ ಇದೆ, ಇದಕ್ಕಷ್ಟ ಹದಿನೆರಡು ಸಾವಿರದ ಚಿಲ್ಲರೆ ಬಿತ್ತ. ಟೋಟಲ್ ಮೂವತ್ತಾರು ಸಾವಿರದ ಒಂಬೈನೂರ ಹದಿನೇಳು ರೂಪಾಯಿ ಬಿಲ್ ಆಗೈತಿ. ಇದಿಷ್ಟ ಸಣ್ಣ ಪಂಪಿಗೆ ಮೂವತ್ತೇಳು ಸಾವಿರ ಹಾಗೆ ಅನ್ಕೋರಿ ನೀವು. ಇನ್ನು ನೋಡ್ಬೇಕು ಮೈಲೇಜ್ ಹೆಂಗೈತಂತ.
ಜಮಖಂಡಿ ಹೊಂಟೀನಿ ಕ್ಯಾಂಪರ್ ತಗೊಂಡ. ಗಾಡಿ ಸಾಮಾನ್ ತರ ಹೋದಾವು, ಅದು ಕ್ಯಾಂಪರ್ ಹೋಗಿ ತೊಗೊಂಬರೋದಾಯ್ತು.
ಇವರ ನೋಡ್ರಿ ವಿಜಯ್ ಮಿಸ್ತ್ರಿ ಅವರು, ನಿಮಗೆ ಪರಿಚಯ ಮಾಡಿಸ್ಕೊಡ್ತಿದ್ನಿ ಅಂದಿದ್ನಲ್ಲ, ಇದು ನಮ್ದ ಗಾಡಿ ಸೆವೆನ್ ಫೋರ್ ಒನ್ ಏಟ್. ಇಷ್ಟೊತ್ತಿಗೆಲ್ಲ ರೆಡಿ ಮಾಡಿದ್ರು. ಖುದ್ದಾಗಿ ವಿಜಯ್ ಮಿಸ್ತ್ರಿ ಅವರ ಟ್ರಯಲ್ ನೋಡಕತ್ತಾರ.
ವಿಜಯ್ ಮೇಸ್ತ್ರಿ ಅವರು ಟ್ರಯಲ್ ನೋಡಕತ್ತಾರ. ಇವರು ನಮ್ಮ ವಿಜಯ್ ಮೇಸ್ತ್ರಿ ಅವರು. ಇದೊಂದು ಸ್ವಲ್ಪ ಬರೀ ಒಳ್ಳೊಳ್ಳೆ ನೌಸಲ್ ಪೈಪ್ ಕಟ್ ಆತಿದ್ದು. ರಿವರ್ಸ್ ಗೇರ್ ಒಂದು ಬೀಳಲಾಗಿತ್ತು, ಅದನ್ನೆಲ್ಲ ವರ್ಕ್ ಮಾಡಿದ್ರು ಅವರು. ಟ್ರಯಲ್ ಹೊಂಟ್ರ ಈಗ.
ಮೇನ್ ಬೋರ್ಡ್ ನೋಡ್ರಿ, ಇದು ನಮ್ಮ ಅಮರಾವತಿನ ಗಾಡಿ ನಮ್ದ ಇದು.
ಹಾಯ್ ಮಾಡೋರಿ.
ಗುಜರಾತ್ ಅಂತ ಬಂದು ಗಾಡಿವು ಅಲ್ಲೇ ನಿಂತತಿ. ಜಾಕ್ ಇಳ್ಸಾಕತ್ತೀವಿ ಗಾಡಿ ಅಂದು.
ಗುಜರಾತ್ ಅಂಕಲೇಶ್ವರ ಅಂತ ಒಂದು ಹೈಡ್ರಾಲಿಕ್ ಜಾಕ್ ತರಿಸಿದ್ವಿ. ಸಿಕ್ಸ್ಟೀನ್ ವೀಲ್ ಟಿಪ್ಪರ್ ಇದೆ. ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆ ಗಾಡಿ ಹೊಸಪೇಟೆಗೆ ಐತಿ. ಇವೇನು ಗುಜರಾತ್ ಅಂತ ನಮ್ಮ ಗಾಡಿ ಬಂದವಲ್ಲ, ಅದ್ರಾಗ ಹಾಕೊಂಡ್ ಬಂದಿದ್ವಿ. ಅದು ನಮ್ದ ಗಾಡಿ, ನಮ್ಮ ಅಂದ್ರೆ ಫ್ರೆಂಡ್ಸ್ ಗಾಡಿಗಳು. ಆ, ಈಗ ಅಲ್ಲಿಂದ ಇನ್ನೂ ನಮ್ಮ ಟಿಪ್ಪರ್ ಹೊಂಟಾರ, ಅದ್ರಾಗ ಹಾಕಿ ಕಳಿಸ್ಬೇಕು. ಈಗ ಇದೊಂದ್ ಚೂರ್ ಕಡಿ ಲೆವೆಲ್ ಮಾಡಿ ಇದ್ರಾಗ ಜಾಕ್ ಹಾಕಿ ಕಳಿಸ್ಬೇಕು.
ಟಿಪ್ಪರ್ದ ಜಾಕ್ ಹಾಕೊಡ್ದ ನೀವು ಅಲ್ಲೇ ಲೈಕ್ ಬಟನ್ ಐತಿ ನೋಡ್ರಿ, ಲೈಕ್ ಕೊಡ್ರಿ ಒಂದು.
ಜಮಖಂಡಿ ತಗೊಂಡ್ ಹೋಗಿ ಕ್ಯಾಂಪರ್ ನಮ್ಮ ವಿಜು ಮಿಸ್ತ್ರಿ ಅವ್ರದ್ದು ಕ್ಯಾಂಪರ್ ಇದೆ. ನಮ್ದು ಏನಾರ ವರ್ಕಿಗೆ ಬೇಕಾದ್ರೆ ಇದನ್ನ ತಗೊಂಡ್ ನಾವು.
ಟೈಮಿಗೆ ರಾತ್ರಿ ಎಂಟೂವರೆ, ಎಲ್ಲ ಕೆಲಸ ಫೈನಲ್ ಆತ. ಟೈರ್ ನಾಳೆ ಹಾಕೋ ಪ್ಲಾನ್ ಇತ್ತು, ಬಟ್ ಗುಜರಾತ್ ಕೇಡಾಕ ಭತ್ತ ಲೋಡಿಂಗ್ ಸುರ್ಪುರಿಂದ. ಅದಕ್ಕೆ ನಾಳೆ ಬೆಳಗ್ಗೆ ಆರು ಗಂಟೆಗೆ ಅಲ್ಲಿ ತುಂಬಾಕ್ ಹೋಗ್ಲೇಬೇಕು. ಅದಕ್ಕೆ ಟೈರ್ ನಮ್ಮ ಹುಡುಗ ಹೇಳಿ ನದೀಪ ಅಂತ ಬೆಳಗ್ಗೆಯಿಂದ ತಗೊಂಬಂದ. ಈಗ ಅಲ್ತಾಪ್ ಮನೆಗೆ ಹೋಗೋನ್ ನಿಲ್ಲಿಸಿ ಎಲ್ಲ ಟೈರ್ ಫಿಟ್ ಮಾಡತ್ತೀವಿ. ಮುಂದೆ ನಾಲ್ಕು ರನ್ನಿಂಗ್ ಬಟನ್, ಹಿಂದೆ ನಾಲ್ಕು ರನ್ನಿಂಗ್ ಬಟನ್, ಟೋಟಲ್ ಎಂಟು ಟೈರ್ ತರ್ಸೀನಿ. ನೋಡ್ಬೋದು ಎಲ್ಲ ಹಿಂಗಾಗಿ ಒಂದ್ ಮೂರ್ ಮೂರ್ ಟೈರ್ ಫಿಟ್ಟಿಂಗ್ ಫಿಟ್ ಅದು. ಇನ್ನೊಂದ್ ಸ್ವಲ್ಪ ಟೈರ್ ಫಿಟ್ ಮಾಡ್ಬೇಕು. ಎಷ್ಟೊತ್ತಾಗುತ್ತೆ ಇನ್ನೂ ಗೊತ್ತಿಲ್ಲ. ಅಲ್ತಾಪ ಹೋಗೋನ್ ನಿಂದ್ರಿಸ್ಕೊಂಡ್ ನಿಂತೀವಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುನು. ನಾಳೆ ಸುರ್ಪುರ್ ಭತ್ತ ತುಂಬಾ ಹೊಂಟಿವಿ. ನಿಮ್ ಟೋಟಲ್ ಎಲ್ಲ ತೋರಿಸ್ತೀನಿ. ಎಲ್ಲರ ಹತ್ರ ಒಂದು ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ಹೊಸದಾಗಿ ವಿಡಿಯೋ ನೋಡತ್ತಾರ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ರಿ ಪ್ಲೀಸ್. ಒಂದೊಂದು ಲೈಕ್ ಕೊಟ್ಟೋರಿ. ನಿಮ್ ಲೈಕ್, ಶೇರ್, ಕಮೆಂಟ್ ನಮ್ಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ. ಲೈಕ್ ಹೊಡಿದ್ ಮಾತ್ರ ಮರಿಬೇಡ್ರಿ. ಇಷ್ಟೊತ್ತಕ ತಾಳ್ಮೆಯಿಂದ ವಿಡಿಯೋ ನೋಡಿದ ಎಲ್ಲರಿಗೆ.
Thanks. Love you. Forever.